ಓಂ ನಮಃ ಶಿವಾಯ. ಒಬ್ಬ ಸನ್ಯಾಸಿ ನದಿ ತಟದೊಳಗಡೆ ಧ್ಯಾನವನ್ನು ಮಾಡ್ತಾ ಕುಳಿತುಕೊಂಡಿದ್ರು. ಅದೇ ಸಂದರ್ಭದಲ್ಲಿ ಒಬ್ಬ ಯುವಕ ಬರ್ತಾನೆ. ಆ ಸನ್ಯಾಸಿಯ ಧ್ಯಾನಕ್ಕೆ ಅಡ್ಡಿಪಡಿಸ್ತಾನೆ. ಅವನು ಆ ಧ್ಯಾನ ನಿರತ ಸನ್ಯಾಸಿಯನ್ನ ಕೇಳ್ತಾನೆ, ಗುರುಗಳೇ, ನಾನು ನಿಮ್ಮ ಶಿಷ್ಯನಾಗಲು ಬಂದಿದ್ದೇನೆ ಅಂತ ಆ ಸನ್ಯಾಸಿಗೆ ಕೇಳ್ತಾನೆ. ಆ ಸನ್ಯಾಸಿ ಕೇಳ್ತಾರೆ, ಯಾಕೆ ನನ್ನನ್ನೇ ಗುರುವನ್ನಾಗಿ ಸ್ವೀಕಾರ ಮಾಡಲು ಯಾಕೆ ಬಂದಿದ್ದೀಯಾ, ನನ್ನ ಧ್ಯಾನವನ್ನು ಯಾಕೆ ಅಡ್ಡಿಪಡಿಸ್ತಾ ಇದೀಯಾ ಅಂತ ಕೇಳ್ತಾರೆ. ಒಂದು ಕ್ಷಣ ಯೋಚನೆಯನ್ನು ಮಾಡ್ತಾನೆ. ಮತ್ತೆ ಹೇಳ್ತಾನೆ, ನಾನು ದೇವರನ್ನ ಕಾಣಬೇಕು, ನೀವು ನನಗೆ ದೇವರ ದರ್ಶನವನ್ನು ಮಾಡಿಸಬೇಕು, ಅದಕ್ಕಾಗಿ ನಿಮ್ಮ ಶಿಷ್ಯನಾಗಲು ಬಂದಿದ್ದೇನೆ ಅಂತ ಹೇಳ್ತಾನೆ. ಗುರುಗಳು ಹೇಳ್ತಾರೆ, ಆ ಸನ್ಯಾಸಿ ಹೇಳ್ತಾನೆ, ಸರಿ ಅಂತ ಹೇಳಿ ಅಲ್ಲಿಂದ ಎದ್ದು ನಿಂತ್ಕೊಳ್ತಾರೆ. ತಕ್ಷಣ ಅವನ ಕತ್ತನ್ನು ಹಿಡಿದು ಆ ನದಿ ಹತ್ತಿರ ಕರೆದುಕೊಂಡು ಬರ್ತಾರೆ. ನದಿಯ ಮಧ್ಯದಲ್ಲಿ ಹೋಗಿ ಅವನ ಕತ್ತನ್ನು ನದಿ ನೀರಿನಲ್ಲಿ ಮುಳುಗಿಸ್ತಾರೆ. ಅವನನ್ನು ಒಂದು ನಿಮಿಷ ಹಾಗೆಯೇ ಹಿಡಿದುಕೊಳ್ತಾರೆ. ನೀರಿನಲ್ಲಿ ಮುಳುಗಿಸಿ ಹಾಗೆಯೇ ಹಿಡಿದುಕೊಳ್ತಾರೆ. ಆ ಹುಡುಗ ಒದ್ದಾಡುವ ಸ್ಥಿತಿ ಉಂಟಾಗುತ್ತೆ, ಒದ್ದಾಡ್ತಾನೆ. ಕೊನೆಗೆ ಸನ್ಯಾಸಿ ಆತನನ್ನು ಮೇಲಕ್ಕೆತ್ತುತ್ತಾರೆ. ನೀರಿನಲ್ಲಿ ಮುಳುಗಿಸಿದ್ದರಿಂದ ಅವನಿಗೆ ಕೆಮ್ಮು ಬರಲು ಪ್ರಾರಂಭವಾಯಿತು. ಜೋರಾಗಿ ಕೆಮ್ಮಲು ಶುರು ಮಾಡ್ದ. ಉಸಿರಾಡುವುದಕ್ಕೂ ಕೂಡ ಕಷ್ಟವಾಗ್ತಾ ಇತ್ತು. ಕೆಳಗಡೆ ಕುಸಿದು ಬೀಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ನೀರಿನೊಳಗಿದ್ದಾಗ ನಿನಗೇನು ಬೇಕು ಅಂತ ಅನ್ನಿಸ್ತು ಅಂತ ಕೇಳ್ತಾರೆ. ಆ ಹುಡುಗ ಹೇಳ್ತಾನೆ, ಗಾಳಿ ಬೇಕು ಅಂತ ಅನ್ನಿಸ್ತು ಅಂತ ಹೇಳ್ತಾನೆ. ಒಳ್ಳೆಯದು ಅಂತಾರೆ ಆ ಸನ್ಯಾಸಿಗಳು. ಮತ್ತೆ ಹೇಳ್ತಾರೆ, ಏ ಮಗು, ಮನೆಗೆ ಹೋಗು, ಯಾವಾಗ ನಿನಗೆ ಗಾಳಿಯಷ್ಟೇ ದೇವರು ಕೂಡ ಪ್ರಾಮುಖ್ಯ ಅಂತ ಅನ್ನಿಸ್ತದೋ ಆವಾಗ ನನ್ನ ಬಳಿಗೆ ಬಾ ಅಂತ ಹೇಳ್ತಾರೆ.
ಇದರರ್ಥ ಗಾಳಿ ಎಲ್ಲ ಕಡೆಗೂ ಇದೆ, ಅದೇ ರೀತಿಯಾಗಿ ದೇವರು ಕೂಡ ಎಲ್ಲ ಕಡೆಗೂ ಇದ್ದಾನೆ. ದೇವರು ನಿರಾಕಾರ, ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪ. ಅವನಿಗೆ ಆಕಾರ ಇಲ್ಲ, ಅಳತೆ ಇಲ್ಲ, ಎತ್ತರ ಇಲ್ಲ, ತೂಕ ಇಲ್ಲ, ರೂಪವೂ ಇಲ್ಲ. ಅವನು ನಿರಾಕಾರ. ಗಾಳಿ ಇಲ್ಲದೆ ಬದುಕುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗೆಯೇ ನಿರಾಕಾರನಾಗಿರುವಂತಹ ದೇವರಿಲ್ಲದೆ ಈ ಪ್ರಕೃತಿಯು ಕೂಡ ಇಲ್ಲ, ನಮ್ಮ ಅಸ್ತಿತ್ವವೂ ಕೂಡ ಇಲ್ಲ ಬಂಧುಗಳೇ. ಇದನ್ನೇ ಆ ಸನ್ಯಾಸಿಗಳು ಆ ಹುಡುಗನಿಗೆ ತಿಳಿ ಹೇಳಿ ಕಳಿಸಿಕೊಡ್ತಾರೆ. ನಾವು ಕೂಡ ಜ್ಞಾನಿಗಳತ್ತ, ಸನ್ಯಾಸಿಗಳತ್ರ ಏನಾದರೂ ಮಾತನಾಡಬೇಕಾದಾಗ 10 ಸಾರಿ ಯೋಚನೆ ಮಾಡಿ ಮಾತನಾಡಬೇಕು. ನಾವು ಮಂಗನಾಟಕ್ಕೆ ಏನಾದರೂ ಮಾತನಾಡಿದರೆ ನಮಗಿಂತ ಹೆಚ್ಚು ಜ್ಞಾನಿಗಳವರು ಆ ಮಂಗನನ್ನು ಯಾವ ರೀತಿಯಾಗಿ ಆಟವಾಡಿಸ್ಬೇಕು ಅನ್ನೋದು ಆ ಗುರುಗಳಿಗೆ ಗೊತ್ತು. ನಾವು ಕೂಡ ಆ ನಿರಾಕಾರ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪನ ಸ್ಮರಣೆಯನ್ನು ಮಾಡೋಣ, ಅವನ ಕೃಪೆಗಾಗಿ ಪ್ರಾರ್ಥನೆಯನ್ನು ಮಾಡೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲ್ನ ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.